ಅಕ್ಷರ ರಾಶಿ ರೂಮಿನಲ್ಲಿ ಕುಳಿತು ಮಾತನಾಡಬೇಕಾದರೆ ಗೌರಿ ಬರುತ್ತಾಳೆ. ರಾಶಿ, ನೀನು ಮಿಥುನ್ಗಾಗಿ ಉಪವಾಸ ಮಾಡುತ್ತೀಯಾ ಏನು ಎಂದು ಎಂದಾಗ ರಾಶಿ, ಇಲ್ಲ, ನಾನು ಮಿಥುನ್ಗಾಗಿ ಉಪವಾಸ ಮಾಡುವುದಿಲ್ಲ. ಅವಳ ಉತ್ತರ ಗೌರಿಗೆ ಕಸಿವಿಸಿ ಉಂಟು ಮಾಡಿತು. ಅಲ್ಲಿಂದ ಹೋಗಲು ಎದ್ದು ನಿಂತವಳನ್ನು ಅಕ್ಷರ ತಡೆದಿದ್ದಳು. ಅಕ್ಷರ, ಒಂದು ನಿಮಿಷ ರಾಶಿ, ನೀನು ಮಿಥುನ್ ಸಲುವಾಗಿ ಉಪವಾಸ ಮಾಡುವುದಿಲ್ಲ ಅಂದರೆ ಏನರ್ಥ? ಮಿಥುನ್ ಈಗಲೂ ಸಹ ನಿನ್ನ ಗಂಡ ಎನ್ನುವುದನ್ನು ನಿರಾಕರಿಸಲು ಆಗುವುದಿಲ್ಲ ಅಲ್ವಾ? ರಾಶಿ, ಪ್ಲೀಸ್ ಅಕ್ಷರ, ಇದನ್ನು ಇಲ್ಲಿಗೆ ನಿಲ್ಲಿಸಿದರೆ ಒಳ್ಳೆಯದು. ಇದರ ಕುರಿತು ಚರ್ಚೆ ಮಾಡಿ ಎಲ್ಲರ ಮೂಡ್ ಹಾಳಾಗುವುದು ಬೇಡ. ರಾಶಿಯ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ ಅಕ್ಷರ, ಮಿಥುನ್ ಕುರಿತು ಮಾತನಾಡಿದರೆ ನಿನ್ನ ಮೂಡ್ ಹಾಳಾಗುತ್ತ ರಾಶಿ? ಸ್ವಲ್ಪ ಸಮಯದ ಮುಂಚೆ ನೀವಿಬ್ಬರು ಕೆಳಗೆ ಮಾಡಿದ್ರಲ್ಲ, ಅದೇನು ಎನ್ನುವುದಾದರೂ ತಿಳಿದಿದೆಯಾ? ತಾನೇನು ತಪ್ಪು ಮಾಡಿದ್ದೇನೆ ಕೆಳಗೆ ಎನ್ನುವಂತೆ ಅಕ್ಷರಾಳತ್ತ ನೋಡಿದಳು. ಅಕ್ಷರ, ನೀವಿಬ್ಬರು ನಾರ್ಮಲ್ ಆಗಿ ಪ್ರೀತಿ ಇರುವ ಜೋಡಿಗಳ ಹಾಗೆ ಒಬ್ಬರನ್ನೊಬ್ಬರು ಒಪ್ಪಿಕೊಂಡಿದ್ರಿ. ಒಬ್ಬರ ಮೇಲೊಬ್ಬರಿಗೆ ಭಾವನೆ ಇರುವ ಹಾಗೆ ಒಬ್ಬರನ್ನೊಬ್ಬರು ಗಾಢವಾಗಿ ಅಪ್ಪಿಕೊಂಡು ನಿಂತಿದ್ದೀರಲ್ಲ, ಅದರ ಅರ್ಥವೇನು? ಕೇವಲ ಡ್ಯಾನ್ಸ್ ಸಲುವಾಗ? ಆದರೆ ನನಗಂತೂ ಹಾಗೆ ಅನಿಸಿಲ್ಲ. ಅಲ್ಲಿ ಅದಕ್ಕೂ ಮೀರಿದ ಭಾವನೆಗಳಿದ್ದ ಹಾಗಿತ್ತು. ನೀನು ನಮ್ಮೆಲ್ಲರಿಗೂ ಸುಳ್ಳು ಹೇಳಬಹುದು, ಆದರೆ ನಿನ್ನ ಮನಸ್ಸಾಕ್ಷಿಗೆ ಸತ್ಯ ತಿಳಿದಿರುತ್ತದೆ ಅಲ್ಲವೇ? ನಾನು ಒರಟಾಗಿ ಮಾತನಾಡುತ್ತಿದ್ದೇನೆ ಎಂದು ನಿನಗೆ ಅನಿಸುತ್ತಿರಬಹುದು, ಆದರೆ ನನಗೆ ಬೇರೆ ಆಯ್ಕೆ ಇಲ್ಲ. ನೀನು ವರ್ತನೆ ಮತ್ತು ಮಾತು ಒಂದಕ್ಕೊಂದು ವಿರುದ್ಧವಾಗಿರುತ್ತದೆ. ಅಳು ಬರುವಂತಾಯಿತು ರಾಶಿಗೆ. ಆದರೆ ಗೌರಿ ಮತ್ತೆ ಅಕ್ಷರಾಳ ಎದುರು ಕಣ್ಣೀರು ಹಾಕಲು ಸಿದ್ಧಳಿರಲಿಲ್ಲ. ಅವಳು ಅಕ್ಷರಾಳ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡವಳು ಅವಳ ರೂಮಿನಿಂದ ಹೊರ ನಡೆದು ನೇರವಾಗಿ ಮಿಥುನ್ ರೂಮ್ ಒಕ್ಕವಳು ಹಾಸಿಗೆಯ ಮೇಲೆ ಕುಸಿದು ಕುಳಿತಳು. ಯಾವುದೋ ಕೆಲಸದಲ್ಲಿ ತೊಡಗಿದ್ದ ಮಿಥುನ್ ಬಿರುಗಾಳಿಯಂತೆ ಒಳನುಗ್ಗಿ ಬಂದ ರಾಶಿಯನ್ನು ತಲೆ ಎತ್ತಿ ನೋಡಿದ. ಅವಳ ಬಾಡಿದ ಮುಖ ನೋಡುತ್ತಲೇ ತಟ್ಟನೆ ಎದ್ದು ಅವಳ ಸಮೀಪ ಬಂದು ಕುಳಿತು, ರಾಶಿ, ಏನಾಯಿತು? ನಿನ್ನ ಮುಖ ಯಾಕೆ ಸಪ್ಪಗಿದೆ? ಯಾರಾದರೂ ಏನಾದರೂ ಹೇಳಿದರ ನಿನಗೆ? ಇಷ್ಟು ಹೊತ್ತಿನವರೆಗೂ ತಡೆದಿದ್ದ ಕಂಬನಿ ಅವಳ ಕಣ್ಣಿಂದ ಜಾರತೊಡಗಿತು. ಅವನ ಹೆಗಲಿಗೊರಗಿ ಅವಳು ಬಿಕ್ಕಲಾರಂಭಿಸಿದಾಗ ಏನೋ ನಡೆದಿದೆ ಎಂದು ಖಾತ್ರಿಯಾಯಿತು ಅವನಿಗೆ. ಯಾಕೆ ಮಿಥುನ್, ಯಾಕೆ? ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಇದೆಲ್ಲ ಹೇಳಿದಷ್ಟು ಸುಲಭವಲ್ಲ ಎನ್ನುವುದು ಅವರಿಗೆ ಯಾರಿಗೂ ಯಾಕೆ ಅರ್ಥವಾಗುತ್ತಿಲ್ಲ? ಯಾರೋ ಒಬ್ಬರು ಹೆಂಡತಿಯಾಗಿ ಅವಳ ಕರ್ತವ್ಯ ಮತ್ತೆ ಅವಳ ಪಾತ್ರದ ಕುರಿತು ಹಾಗೆ ಈ ಸಂಬಂಧದಂಥ ಅವಳಿಗಿರುವ ಜವಾಬ್ದಾರಿಯ ಕುರಿತು ನೆನಪಿಸಿರಬೇಕು ಎಂದು ಊಹಿಸಿದ ಮಿಥುನ್, ಅವರಿಬ್ಬರು ಬೇರಾಗುವುದು ಈ ಮನೆಯಲ್ಲಿ ಯಾರಿಗೂ ಇಷ್ಟವಿಲ್ಲ ಎನ್ನುವುದು ಅವನಿಗೆ ತಿಳಿದಿರದ ವಿಚಾರವೇನಲ್ಲ. ಅವಳ ಕೈಯನ್ನು ಮೃದುವಾಗಿ ತನ್ನ ಕೈಯಲ್ಲಿ ಹಿಡಿದುಕೊಂಡ ಮಿಥುನ್, ನಾನು ನಿನ್ನನ್ನು ಅರ್ಥ ಮಾಡಿಕೊಂಡಿದ್ದೇನೆ ರಾಶಿ, ಹಾಗಾಗಿ ಅವರು ಏನನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಇಲ್ಲಿಗೆ ಮರೆತು ಬಿಡು. ಸುಮ್ಮನೆ ನಿನ್ನ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡ. ಅವರು ಏನು ತಿಳಿತಾರೆ, ಅವರಿಗೇನು ಬೇಕು, ಇದೆಲ್ಲದರ ಕುರಿತು ನೀನು ತಲೆಕೆಡಿಸಿಕೊಳ್ಳಬೇಡ ಆಯ್ತಾ? ಮಿಥುನ್, ನಿನ್ನ ಜೊತೆಯಾಗಿ ನಾನಿದ್ದೇನೆ, ನಿನ್ನನ್ನು ಅರ್ಥ ಮಾಡಿಕೊಂಡಿದ್ದೇನೆ ಎನ್ನುವ ಭರವಸೆ ನೀಡಿದಾಗ ಅವಳ ಮನಸ್ಸು ಕೊಂಚ ಶಾಂತವಾಯಿತು. ಆದರೆ ಅದರಿಂದ ಏನು ಪ್ರಯೋಜನವೀಗ? ಎಲ್ಲವೂ ಮುಗಿಯುವ ಹಂತದಲ್ಲಿರುವಾಗ ಮಿಥುನ್, ನನ್ನ ಬೆನ್ನೆಲುಬಾಗಿ ನಿಂತರೆ ಪ್ರಯೋಜನ ಏನು ಬಂತು ಎಂದು ಅವಳು ಯೋಚಿಸುತ್ತಿರುವಾಗಲೇ ಯಾರೋ ಬಾಗಿಲು ಬಡಿದಿದ್ದರು. ತಲೆ ಎತ್ತಿ ನೋಡಿದ ಮಿಥುನ್ ಒಳಬರುವಂತೆ ಸೂಚಿಸಿದ. ಒಳಗಡೆ ಬಂದ ಡ್ರೈವರ್ ಮಿಥುನ್ ಕಾರಿನಲ್ಲಿ ಬಿಟ್ಟು ಬಂದಿದ್ದ ಫೈಲ್ ಒಂದನ್ನು ಕೊಟ್ಟು ತೆರಳಿದ. ಅದನ್ನೆತ್ತಿ ಪಕ್ಕದಲ್ಲಿಟ್ಟ ಮಿಥುನ್ ರಾಶಿಗೆ ಏಕಾಂತ ಕೊಡುವ ಉದ್ದೇಶದಿಂದ ಮೊಬೈಲ್ ಹಿಡಿದು ಟೆರೆಸ್ ಕಡೆ ನಡೆದ. ಇದಕ್ಕೆಲ್ಲ ಮೂಲ ಕಾರಣವೇ ನೀವು ಮಿಥುನ್. ಇತ್ತೀಚೆಗೆ ನಿಮ್ಮ ವರ್ತನೆಯಿಂದ ನನ್ನೊಳಗೆ ಹುಟ್ಟಿರುವ ತಲ್ಲಣ ತಳಮಳಗಳನ್ನು ನಿಮ್ಮೊಡನೆ ಹೇಗೆ ಹಂಚಿಕೊಳ್ಳಲಿ? ನಮ್ಮಿಬ್ಬರ ನಡುವೆ ನಡೆಯುತ್ತಿರುವ ಘಟನೆಗಳು ಒಂದಕ್ಕೊಂದು ಕೊಂಡಿಯಾಗಿ ನನ್ನ ಮನಸ್ಸಿನಲ್ಲಿ ಹೊಸ ಅಲೆ ಎಬ್ಬಿಸಿದೆ. ನಾವಿಬ್ಬರ ಜೊತೆಯಾಗಿ ಕಳೆದ ಪ್ರತಿ ಕ್ಷಣಗಳು ನನ್ನ ಮನಸ್ಸಿಗೆ ಅಚ್ಚೊತ್ತಿ ನಿಂತಿದೆ. ನಿಮ್ಮ ಪ್ರತಿ ಸ್ಪರ್ಶವೂ ಸಹ ಇನ್ನೂ ನೆನಪಿನಲ್ಲಿದೆ. ಎಷ್ಟೇ ಮರೆಯಲು ಪ್ರಯತ್ನಿಸಿದರೂ ಸಹ ಅದು ನನ್ನ ಮನಸ್ಸಿನಿಂದ ಅಳಿಸಿ ಹೋಗುತ್ತಿಲ್ಲ. ಎಷ್ಟೆಂದರೂ ಮೊದಲ ಅನುಭವ ನನಗದು. ಬಹುಶಃ ಡೈವರ್ಸ್ ಪಡೆದು ನಿಮ್ಮಿಂದ ದೂರಾದಾಗಲೂ ಸಹ ನನ್ನ ನೆನಪಿನ ಪುಟದಿಂದ ಮರೆಯಾಗದದು. ಬಹುಶಃ ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಸಹ ನನ್ನನ್ನು ಆ ರೀತಿ ಸ್ಪರ್ಶಿಸುವ ಅವಕಾಶ ಕೊಡಲಾರೇನೋ ಏನೋ. ನನಗೂ ಗೊತ್ತು, ಬೇಡವೆಂದರೂ ಸಹ ನಿಮ್ಮ ಹೆಸರು ನನ್ನ ಹೃದಯದಲ್ಲಿ ಕೆತ್ತಿ ಆಗಿದೆ. ಅದನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಲ್ಲಿ ಇನ್ನೊಬ್ಬರ ಹೆಸರು ಮೂಡುವುದು ಅಸಾಧ್ಯ. ಕೆಟ್ಟ ಘಟನೆಗಳನ್ನು ಮರೆಯುವುದು ಸುಲಭವಲ್ಲ. ಅವು ಎಂದೂ ಸಹ ನಮ್ಮ ನೆನಪಿನಿಂದ ಅಳಿಸಿ ಹೋಗುವುದಿಲ್ಲ. ಅವನ್ನು ಒಳ್ಳೆಯ ಘಟನೆಗಳು ಮುಚ್ಚಿ ಆಗಬಹುದು ಅಷ್ಟೇ. ರಾಶಿ ಮತ್ತು ಮಿಥುನ್ ಜೀವನದಲ್ಲಿ ನಡೆಯುತ್ತಿರುವುದು ಸಹ ಅದೇ. ಕೇವಲ ಕಹಿ ನೆನಪುಗಳನ್ನೇ ರಾಶಿಗೆ ಕೊಟ್ಟ ಮಿಥುನ್ ಈಗ ಅವಳ ಜೀವನದಲ್ಲಿ ಸಿಹಿ ನೆನಪುಗಳನ್ನು ತುಂಬಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ಅದು ಅಷ್ಟು ಸುಲಭವಾಗಿ ಇದ್ದಿದ್ದರೆ, ರಾಶಿ ಕಹಿ ಘಟನೆಗಳನ್ನು ಸುಲಭವಾಗಿ ಮರೆತು ಹೋಗುವಂತಿದ್ದರೆ, ಮಿಥುನ್ಗೆ ಅಷ್ಟು ಸುಲಭದಲ್ಲಿ ಅವಳ ಜೀವನದ ಹಾದಿಯಲ್ಲಿ ಸವಿ ನೆನಪುಗಳನ್ನು ತುಂಬಲು ಆಗಿದ್ದರೆ. ಕಣ್ಣೀರು ಒರೆಸಿಕೊಂಡು ರಾಶಿ ಗೋಡೆಗೊರಗಿ ಕುಳಿತಿದ್ದಾಗಲೇ ಮರಳಿ ಬಂದಿದ್ದ ಮಿಥುನ್. ಅವನು ನೀರಿಗಾಗಿ ಅರಸುತ್ತಿದ್ದಾನೆಂದು ಅರ್ಥ ಮಾಡಿಕೊಂಡ ರಾಶಿ ಲೋಟಕ್ಕೆ ನೀರು ಸುರಿದು ಅವನ ಕೈಗಿಟ್ಟಳು. ಇದೇ ಮೊದಲ ಸಲ ಅವನ ಮೇಲೆ ಕಾಳಜಿ ತೋರಿಸುತ್ತಿರುವುದು ಅವಳು. ಮಿಥುನ್ಗೆ ಖುಷಿಯಾಗಿತ್ತು. ಅವಳಲ್ಲಿರುವ ಈಗೋ ಮತ್ತು ಅಹಂಕಾರ ಅವಳ ಮನಸ್ಸಿನಲ್ಲಿ ಪ್ರೀತಿ ಬೆಳೆಯದಂತೆ ತಡೆಗೋಡೆಯಾಗಿ ನಿಂತಿದೆ ಎನ್ನುವುದು ಅವನ ಆಲೋಚನೆ. Thanks, welcome. ಓಹ್, ಅಕ್ಷರ ಬಳಿಯಿಂದ ಬಟ್ಟೆ ತರುವುದನ್ನೇ ಮರೆತುಬಿಟ್ಟೆ. ಅದರ ಅವಶ್ಯಕತೆ ಇಲ್ಲ, ಅಕ್ಕ ಆಗಲೇ ನಿನ್ನ ಸಲುವಾಗಿ ಬಟ್ಟೆ ಕೊಟ್ಟು ಹೋಗಿದ್ದಾಳೆ ಎಂದವ ತನ್ನ ಕಪಾಟಿನ ಬಾಗಿಲು ತೆರೆದು ಬಟ್ಟೆಯ ಕವರೊಂದನ್ನು ಅವಳ ಕೈಗಿಟ್ಟ. ಅವನ ಕೈಯಿಂದ ಅದನ್ನು ತೆಗೆದುಕೊಂಡ ರಾಶಿ ಬಟ್ಟೆ ಬದಲಾಯಿಸಲು ಬಾತ್ರೂಮ್ ಒಕ್ಕರೆ ಅವಳು ಬರುವ ಮುನ್ನವೇ ಮಿಥುನ್ ರೂಮಿನಲ್ಲೇ ಬಟ್ಟೆ ಬದಲಾಯಿಸಿದ. ಮತ್ತೆ ಕುರ್ಚಿಯಲ್ಲಿ ಕುಳಿತು ತನ್ನ ಫೈಲ್ ಕಡೆಗೆ ಗಮನ ಹರಿಸಿದ. ಸ್ವಲ್ಪ ಹೊತ್ತಿನ ನಂತರ ಹೊರಬಂದ ರಾಶಿ ತನ್ನ ಕೈಲಿದ್ದ ಲೆಹಂಗವನ್ನು ಕಪಾಟಿನಲ್ಲಿ ಇಡಲು ಬಾಗಿಲು ತೆರೆದಳು. ಆಗಲೇ ಅದರೊಳಗಿಂದ ಫೋಟೋ ಒಂದು ಕೆಳಗೆ ಬಿತ್ತು. ಕೈಲಿದ್ದ ಬಟ್ಟೆ ಕಪಾಟಿನಲ್ಲಿ ಇರಿಸಿ ಕೆಳಗೆ ಬಿದ್ದ ಫೋಟೋವನ್ನು ಎತ್ತಿಕೊಂಡು ನೋಡಿದಳು. ಪುಟ್ಟ ಮಗುವಿನ ಫೋಟೋ ಅದು. ಮೈ ಮೇಲೆ ಒಂದು ಚೂರು ಬಟ್ಟೆ ಇರಲಿಲ್ಲ. ನೋಡುವುದಕ್ಕೆ ಗುಂಡು ಗುಂಡಾಗಿ ಮುದ್ದಾಗಿದ್ದ ಮಗು ಅವಳ ಮನಸ್ಸನ್ನು ಕ್ಷಣ ಮಾತ್ರದಲ್ಲಿ ಸೆಳೆದಿತ್ತು. ಫೋಟೋ ನೋಡಿದರೇನು ತಿಳಿಯುತ್ತಿತ್ತು ತುಂಬ ಹಳೆಯ ಫೋಟೋ ಇದು ಎಂದು. ಅದನ್ನು ಹಿಡಿದುಕೊಂಡು ಬಂದು ಮಿಥುನ್ ಎದುರು ನಿಂತಳು. ಮಿಥುನ್, ಯಾರೋ ಫೋಟೋ ಇದು? ಚೋ ಸ್ವೀಟ್ ಬೇಬಿ, ನನಗೆ ತುಂಬ ಇಷ್ಟವಾಗಿದ್ದಾನೆ ಎನ್ನುತ್ತಾ ಫೋಟೋಗೊಂದು ಮುತ್ತು ಕೊಟ್ಟಳು.
ಅದನ್ನು ನೋಡಿ ಮಿಥುನ್ ಮುಖ ನಾಚಿಕೆಯಿಂದ ಕೆಂಪಾಯಿತು. ಕುಳಿತಲ್ಲಿಂದ ಎದ್ದು ನಿಂತು, ಅದು ನನ್ನದೇ ಫೋಟೋ, ನಾನು 1 ವರ್ಷವನಿದ್ದಾಗ ತೆಗೆದ ಫೋಟೋ ಅದು. ತಕ್ಷಣ ರಾಶಿಯ ಕಣ್ಣು ಕಾಸಗಲವಾಯಿತು. ಮಿಥುನ್ಗೂ ಸಹ ರಾಶಿ ಹೀಗೆ ಅವನ ಬೆತ್ತಲೆ ಫೋಟೋ ನೋಡಿದ್ದು ನಾಚಿಕೆಯಾಗಿತ್ತು. ಫೋಟೋ ತೆಗೆದಿದ್ದು ಅವನು ಚಿಕ್ಕವನಿದ್ದಾಗ, ಆದರೂ ಸಹ ಅದು ಅವನದೇ ಫೋಟೋವಲ್ಲವೇ? ರಾಶಿ ಅಂತೂ ನಾಚಿಕೆಯಿಂದ ತಲೆಬಾಗಿಸಿದವಳಿಗೆ ಭೂಮಿ ಬಾಯಿ ತೆರೆದು ನನ್ನನ್ನು ನುಂಗಬಾರದಿತ್ತೆ ಅಂದುಕೊಂಡವಳು, ಅಯ್ಯೋ ಅವರೆದುರು ಅವರದ್ದೇ ಫೋಟೋಗೆ ಮುತ್ತಿಟ್ಟನಲ್ಲ ಎಂದುಕೊಳ್ಳುತ್ತಾ ಅವನ ಫೋಟೋವನ್ನು ಅಲ್ಲೇ ಎಸೆದು ಬಾಲ್ಕನಿಗೆ ಓಡಿದಳು. ಮೊದಲೇ ಅವನ ಸಾಮೀಪ್ಯ ನನ್ನ ಮನಸ್ಸನ್ನು ಹಾಳು ಮಾಡುತ್ತಿದೆ, ಮತ್ತೀಗ ಅವರ ಫೋಟೋಗೆ ಬೇರೆ ಮುತ್ತು ಕೊಟ್ಟಿದ್ದೇನೆ. ಆದರೆ ನಾನು ಮುದ್ದು ಕೊಟ್ಟಿದ್ದು ಫೋಟೋಗೆ, ಅವರಿಗಲ್ಲವಲ್ಲ ಎಂದು ತನ್ನನ್ನು ತಾನೇ ಸಮಾಧಾನಿಸಿಕೊಳ್ಳುತ್ತಿದ್ದಳು. ಆಗಲೇ ಅವಳಿರುವ ಅಲ್ಲಿಗೆ ಬಂದ ಮಿಥುನ್ ಅವಳ ತೋಳಿಡಿದು ತನ್ನತ್ತ ತಿರುಗಿಸಿಕೊಂಡ. ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತವಳು ತಲೆ ಎತ್ತಿ ಅವನತ್ತ ನೋಡುವ ಧೈರ್ಯ ತೋರಲೇ ಇಲ್ಲ. ಅವನೇನು ಹೇಳದೇ ಇದ್ದಾಗ ಮೆಲ್ಲಗೆ ತಲೆ ಎತ್ತಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವನ ಕಣ್ಣಿನಲ್ಲಿತ್ತು ಅದೇ ಭಾವನೆ. ಅವಳನ್ನು ಲೆಹಂಗದಲ್ಲಿ ನೋಡಿದಾಗಿದ್ದಂತಹುದೇ ರೀತಿಯ ನೋಟವದು. ಹಾಗಾಗಿ ಅವನಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದವಳು ಕಾಲು ಜಾರಿ ಅವನ ತೋಳೊಳಗೆ ಸೇರಿಕೊಂಡಳು. ಬಹುಶಃ ಅದೇ ಅವಳ ಜಾಗವಿರಬಹುದೋ ಏನೋ. ಅದು ಹೇಗೆ ನನಗೆ ಮುತ್ತು ಕೊಟ್ಟೆ ರಾಶಿ? ರೊಮ್ಯಾಂಟಿಕ್ ಆಗಿ ಕೇಳಿದ ಮಿಥುನ್. ಅವನ ಧ್ವನಿಗೆ ಯಾವ ಹುಡುಗಿಯಾದರೂ ಕರಗಿ ಹೋಗಬೇಕು ಆಗಿತ್ತು. ಗಾಬರಿಯಿಂದ ಅತ್ತ ಇತ್ತ ನೋಡಿದವಳು, ಅಯ್ಯೋ ಇವರಿಗೆ ಈ ವಿಷಯವನ್ನು ಮುಂದುವರಿಸುತ್ತಿದ್ದಾರೆ ಎಂದು ಪ್ರಭಾವಿಸಿದಳು ಮನಸ್ಸಿನಲ್ಲೇ. ಏಳು ರಾಶಿ, ಫೋಟೋಗೆ ಕೊಡುವುದರ ಬದಲಾಗಿ ನೇರವಾಗಿ ಕೊಡಬಹುದಿತ್ತು ಎನ್ನುತ್ತಾ ಅವಳನ್ನು ಅಪ್ಪಿಕೊಂಡು ಅವಳ ಕೊರಳಿಗೆ ಮುತ್ತಿಟ್ಟ. ಮೈಯೆಲ್ಲ ಕಂಪಿಸಿದಂತಾಗಿ ಅವನನ್ನು ಬಿಗಿದಪ್ಪಿಕೊಂಡಳು ರಾಶಿ. ಅವಳ ತುಸು ಕಂಪಿಸುತ್ತಿರುವುದು ಅವನರಿವಿಗೂ ಬಂತು. ರಾಶಿ ಎಷ್ಟು ಮುಗ್ಧೆ, ಪ್ಯೂರ್ ಸೋಲ್. ಯಾರು ಸೋಕದ ಹುಡುಗಿಯವಳು. ಇಂತಹ ಹುಡುಗಿಗೆ ನನ್ನಂತಹ ಹುಡುಗ ಜೊತೆಯಾಗುವುದು ನ್ಯಾಯವೇ? ಬಹುಶಃ ಇಲ್ಲ, ಇದು ಅನ್ಯಾಯ. ಅದಕ್ಕೆ ಇರಬೇಕು ರಾಶಿ ಡೈವರ್ಸ್ ಕೇಳುತ್ತಿರುವುದು ಎಂದುಕೊಂಡವ ಮತ್ತೆ ಅವಳೊಡನೆ ಮುಂದುವರೆಯಲು ಬಯಸಲಿಲ್ಲ. ಮುತ್ತಿನಿಂದ ಶುರುವಾಗಿ ಅದೆಲ್ಲೋ ಹೋಗಿ ಮುಟ್ಟುವುದು ಮತ್ತೆ ತಪ್ಪು ಎಂದು ಅರಿವಾದರೂ ಹಿಂದೆ ಸರಿಯಲಾಗದಂತಹ ಪರಿಸ್ಥಿತಿಗೆ ತಲುಪುವುದಕ್ಕಿಂತ ಮುಂಚೆ ಹಿಂದೆ ಸರಿಯುವುದು ಉತ್ತಮ ಎಂದು ಯೋಚಿಸಿ ಅವಳನ್ನು ಎತ್ತಿಕೊಂಡು ರೂಮಿನೊಳಗೆ ಬಂದ. ಅವಳ ನೋಟವೆಲ್ಲ ಅವನ ಮೇಲೆಯೇ ಇತ್ತು. ಅವಳ ಮುಗ್ಧ ಕಂಗಳನ್ನೊಮ್ಮೆ ನೋಡಿದವ ಹೆಚ್ಚೇನು ಆಲೋಚಿಸದೆ ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದಿಸಿದ. ತಾನು ಎಣಿಸಿದ ರೀತಿಗೆ ವಿರುದ್ಧವಾಗಿ ವರ್ತಿಸಿರುವ ಮಿಥುನ್ನನ್ನು ನೋಡಿ ಉಗುಳು ನುಂಗಿಕೊಂಡಳು. ಅವಳ ಬುದ್ಧಿ, ಓಲ್ಡ್ ಆನ್ ರಾಶಿ, ನೀನು ಏನಂತ ಆಲೋಚಿಸಿದ್ದೆ? ಹಾಗಾದರೆ ಅವನು ನಿನ್ನೊಡನೆ ಸಮಥಿಂಗ್ ಸಮಥಿಂಗ್ ಮಾಡಲೆಂದ? ನಿನಗೆ ತಲೆ ಕೆಟ್ಟಿದೆಯಾ? ಮನಸ್ಸು, ಹೌದು, ನನಗೆ ಇವತ್ತು ತಲೆ ಕೆಟ್ಟಿದೆ. ನನಗೇನು ಆಗಿದೆ? ಮಿಥುನ್ಗೆ ನನ್ನ ಮೇಲಿರುವ ಭಾವನೆ ನನಗೆ ಅರ್ಥವಾಗುತ್ತಿದೆ. ಏನು ತಿಳಿದೆ ಇಲ್ಲವೆನ್ನುವ ಹಾಗೆ ನಟಿಸಲು ನನ್ನಿಂದ ಸಾಧ್ಯವಿಲ್ಲ. ಬುದ್ಧಿ, ಇಲ್ಲ ರಾಶಿ, ಇದನ್ನೆಲ್ಲ ಮಾಡುವ ಹಾಗಿಲ್ಲ ನೀನು. ನಿನಗೆ ನೆನಪಿಲ್ವಾ, ನಿನ್ನ ಮೊದಲ ರಾತ್ರಿಯಿಂದ ಇವನನ್ನೇ ಅಲ್ಲವೇ ಇವನ ಗರ್ಲ್ ಫ್ರೆಂಡ್ ಜೊತೆ ಹಾಸಿಗೆಯಲ್ಲಿ ನೋಡಿದ್ದು ನೀನು? ಅಂತಹ ವ್ಯಕ್ತಿಗೆ ನೀನು ಬೀಳುತ್ತಿರುವೆಯಾ? ಮನಸ್ಸು ಅವತ್ತು ಅದನ್ನೆಲ್ಲ ಮಾಡಿದರೂ ಸಹ ಈಗ ಅವನು ಪಶ್ಚಾತ್ತಾಪ ಪಡುತ್ತಿದ್ದಾನೆ.
ಡೈವರ್ಸ್ ಕೊಡಲು ಒಪ್ಪಿಕೊಂಡಿದ್ದು ಅದಕ್ಕೆ ಸಾಕ್ಷಿಯಲ್ಲವೇ? ಮಿಥುನ್ಗೆ ಬೇಕಾಗಿರುವುದು ನಿನ್ನ ಖುಷಿ. ನೀನು ಅವನಿಂದ ಸ್ವತಂತ್ರವಾಗಿರಲಿ ಎಂದು ಬಯಸಿ ಡೈವರ್ಸ್ ಕೊಡುತ್ತಿದ್ದಾನಲ್ಲ, ಅದಕ್ಕಾಗಿ ಅವನು ಕಳೆದುಕೊಳ್ಳುತ್ತಿರುವುದು ತುಂಬ ದೊಡ್ಡದೇ ರಾಶಿ. ಮಿಥುನ್ ನಿನ್ನ ಪ್ರೀತಿಯಲ್ಲಿ ಬೀಳುತ್ತಿದ್ದಾನೆ. ಅವನಿಗೆ ನಿನ್ನ ಪ್ರೀತಿಯ ಅಗತ್ಯವಿದೆ. ಮತ್ತೆ ನಿನಗೂ ಸಹ. ಅವನನ್ನು ಮತ್ತವನ ಪ್ರೀತಿಯನ್ನು ಸ್ವೀಕರಿಸು. ಬೇಡ, ನಿರಾಕರಿಸು ಅವನನ್ನು. ಇಲ್ಲ, ಸ್ವೀಕರಿಸು ಅವನನ್ನು. ಅವಳು ತನ್ನ ಮನಸ್ಸು ಮತ್ತು ಬುದ್ಧಿಯ ಜೊತೆಗೆ ಒಳಗೊಳಗೆ ಹೋರಾಡುತ್ತಿದ್ದರೆ ಪಕ್ಕದಲ್ಲಿ ಕುಳಿತು ಅವಳನ್ನೇ ಗಮನಿಸುತ್ತಿದ್ದ ಮಿಥುನ್ ಅವಳ ಮನಸ್ಸು ಮತ್ತು ಬುದ್ಧಿ ಹೇಳುತ್ತಿರುವುದನ್ನು ಇನ್ನು ಕೇಳಿಸಿಕೊಳ್ಳಲಾರೆ ಎನ್ನುವಂತೆ ಕಿವಿ ಮುಚ್ಚಿಕೊಂಡು ಕಣ್ಣು ಮುಚ್ಚಿದಳು. ಮಿಥುನ್, ರಾಶಿ, ಏನಾಯಿತು? Are you okay? ಅವನ ಮಾತು ಕೇಳಿಸಿದಾಗ ಕಿವಿ ಮುಚ್ಚಿಕೊಂಡಿದ್ದ ಕೈಯನ್ನು ಕೆಳಗಿಳಿಸಿದವಳು, ನನಗೇನೂ ಆಗಿಲ್ಲ, ಜಸ್ಟ್ ನಥಿಂಗ್. ಮನಸ್ಸಿನೊಳಗೆ ಅವಳು ಹೋರಾಡುತ್ತಿದ್ದಾಳೆ ಎನ್ನುವುದನ್ನು ಅರ್ಥ ಮಾಡಿಕೊಂಡ ಮಿಥುನ್ ಅವನ ಮನಸ್ಥಿತಿಯು ಇಬ್ಬಗೆಯಲ್ಲಿ ಸಿಲುಕಿಕೊಂಡಿದೆ. ಇತ್ತೀಚೆಗೆ ತಮ್ಮ ನಡುವೆ ಇರುವ ಅಟ್ರಾಕ್ಷನ್, ಆಸೆ ಎಲ್ಲವೂ ನಿಜವಾದದ್ದು ಎನ್ನುವುದು ಅವನಿಗೆ ತಿಳಿದಿದೆ. ಒಬ್ಬರ ಮೇಲೊಬ್ಬರಿಗೆ ನಿಧಾನವಾಗಿ ಪ್ರೀತಿ ಹುಟ್ಟುತ್ತಿದೆ. ಆದರೆ ಅವರು ನಡುವಿನ ಪ್ರೀತಿಗೆ ತಡೆಗೋಡೆಯಾಗಿರಬಹುದು. ಇನ್ನೊಂದು 20 ದಿನಗಳ ನಂತರ ಇಬ್ಬರು ಡೈವರ್ಸ್ ಪಡೆದುಕೊಳ್ಳುತ್ತಾರೆ ಎನ್ನುವುದು ಆಗಿತ್ತು. ಅವಳ ತಲೆ ನೆವರಿಸಿದ ಮಿಥುನ್ ಅವಳು ನೆಮ್ಮದಿಯಿಂದ ನಿದ್ರೆ ಮಾಡಲಿ ಎಂದುಕೊಂಡು ತಾನು ಬಾಲ್ಕನಿಯಲ್ಲಿ ಹೋಗಿ ನಿಂತ. ಕಣ್ಣು ಮುಚ್ಚಿ ಮಲಗಿಕೊಂಡಿದ್ದರೂ ಸಹ ಇಡೀ ರಾತ್ರಿ ನಿದ್ದೆ ಅವಳ ಪಕ್ಕಕ್ಕೂ ಸುಳಿದಿರಲಿಲ್ಲ. ಜಾಗ ಹೊಸದಾಗಿರುವುದು ಒಂದು ಕಾರಣವಾಗಿದ್ದರೆ ಇಬ್ಬರು ಇದೇ ಮೊದಲ ಸಲ ಒಂದೇ ಕೋಣೆಯಲ್ಲಿರುವುದು ಇನ್ನೊಂದು ಕಾರಣವಾಗಿತ್ತು. ಸ್ವಲ್ಪ ಹೊತ್ತು ಹೊರಳಾಡಿದವಳು ಇನ್ನಾಗದು ಎಂದು ಭಾವಿಸಿ ಎದ್ದು ಕುಳಿತಳು. ಕಣ್ತೆರೆದು ಸುತ್ತ ನೋಡಿದವಳಿಗೆ ಮಿಥುನ್ ರೂಮಿನಲ್ಲಿ ಇಲ್ಲ ಎನ್ನುವುದು ಅರಿವಾಯಿತು. ಆ ಪ್ರಯತ್ನ ಪೂರ್ವಕವಾಗಿ ಅವಳ ನೋಟ ಬಾಲ್ಕನಿಯತ್ತ ಹೊರಳಿತು. ಅವಳ ಊಹೆಯಂತೆಯೇ ಬಾಲ್ಕನಿಯಲ್ಲಿದ್ದ ಕುರ್ಚಿ ಒಂದರಲ್ಲಿ ಕುಳಿತು ಕಣ್ಮುಚ್ಚಿದ್ದ ಕೋಣೆಯಲ್ಲಿ ಮಲಗುವುದನ್ನು ಬಿಟ್ಟು ಬಾಲ್ಕನಿಯಲ್ಲಿ ಅದು ಸಹ ಕುರ್ಚಿಯಲ್ಲಿ ಕಷ್ಟಪಟ್ಟು ಕುಳಿತಿರುವ ಅವನನ್ನು ನೋಡಿ ನೋವಾಯಿತು ಅವಳಿಗೆ. ಹಾಸಿಗೆಯಿಂದ ಕೆಳಗಿಳಿದವಳು ಅವನಿರುವಲ್ಲಿಗೆ ಹೋಗಿ ಕುರ್ಚಿಯ ಬಳಿಯಲ್ಲಿ ಮೊಣಕಾಲೂರಿ ಕುಳಿತಳು. ಅಳುತ್ತಾ ಪಿಸಿನುಡಿಯಲ್ಲಿ, ಮಿಥುನ್, ನನ್ನ ಮನಸ್ಸಿಗೆ ಪದೇ ಪದೇ ನಿನ್ನ ತಲೆ ಸೆಳೆಯಲ್ಪಡುತ್ತಿದೆ. ನಿಮ್ಮೊಡನೆ ಪ್ರೀತಿಯಲ್ಲಿ ಬೀಳುವುದನ್ನು ನನ್ನಿಂದ ಯಾಕೆ ತಡೆಯಲಾಗುತ್ತಿಲ್ಲ? ಆಗಷ್ಟೇ ನಿದ್ದೆಗೆ ಜಾರಿದ ಮಿಥುನ್ಗೆ ಅವಳು ಪಕ್ಕದಲ್ಲಿ ಬಂದು ಕುಳಿತಾಗಲೇ ಎಚ್ಚರವಾಗಿತ್ತು. ಆದರೂ ಕಣ್ತೆರೆಯಲು ಹೋಗಲಿಲ್ಲ. ಅವನು ನಿದ್ರೆ ಮಾಡುತ್ತಿದ್ದಾನೆ ಎಂದು ಊಹಿಸಿ ರಾಶಿ ಹೇಳುತ್ತಿರುವ ಮಾತುಗಳೆಲ್ಲ ಅವನಿಗೂ ಸ್ಪಷ್ಟವಾಗಿ ಕೇಳಿಸಿತು. ಅವಳ ಧ್ವನಿಯಲ್ಲಿರುವ ನೋವನ್ನು ಗುರುತಿಸಿದವನಿಗೆ ತುಂಬ ನೋವಾಯಿತು. ರಾಶಿ ಸಹ ನಿಧಾನವಾಗಿ ತನ್ನ ಮೇಲೆ ಭಾವನೆಗಳನ್ನು ಬೆಳೆಸಿಕೊಳ್ಳುತ್ತಿರುವುದು ಅವನಿಗೂ ತಿಳಿದಿದೆ. ಆದರೆ ತನ್ನೊಡನೆ ಪ್ರೀತಿಯಲ್ಲಿ ಬೀಳುವ ವಿಷಯ ಅವಳಿಗೆ ಇಷ್ಟರ ಮಟ್ಟಿಗೆ ನೋವು ಕೊಡಬಹುದು ಎಂದು ಅವನು ಊಹಿಸಿರಲಿಲ್ಲ. ಅವಳಿಗೆ ನೋವಾಗುವುದು ಅವನಿಂದ ಸಹಿಸಲಾಗುತ್ತಿಲ್ಲ. ನಾನು ನಿಮ್ಮನ್ನು ದ್ವೇಷ ಮಾಡುತ್ತಲೇ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ನಾನು ನಿಮ್ಮನ್ನು ದ್ವೇಷಿಸುವುದನ್ನು ಮುಂದುವರಿಸಬೇಕಿತ್ತು. ಅದನ್ನು ಕೇಳಿ ಮಿಥುನ್ ಕಣ್ಣಲ್ಲೂ ಕಂಬನಿ ತುಂಬಿತು. ಕಣ್ಣು ತೆರೆದು ತಾನು ಅವಳ ಮಾತು ಕೇಳಿಸಿಕೊಂಡಿದ್ದೇನೆ ಎನ್ನುವುದು ಅವಳಿಗೆ ಅರಿವಾಗುವುದು ಬೇಡವೆಂದು ಕಷ್ಟಪಟ್ಟು ಕಣ್ಮುಚ್ಚಿಯೇ ಇದ್ದ ಮಿಥುನ್ ಮನಸ್ಸಿನಲ್ಲಿ ನನಗೂ ನಿನ್ನ ಅವಶ್ಯಕತೆ ಇದೆ ರಾಶಿ, ನಿನ್ನನ್ನು ನಾನು ಪ್ರೀತಿಸಬಹುದು ಎನ್ನುವ ಊಹೆಯು ನನಗಿರಲಿಲ್ಲವಾಗಿತ್ತು. ನಾನು ನಿನ್ನನ್ನು ಮೊದಲೇ ಪ್ರೀತಿಸಬೇಕಿತ್ತು ರಾಶಿ. ನಿನ್ನನ್ನು ಮೊದಲ ಇಷ್ಟಪಟ್ಟಿದ್ದರೆ ಇಷ್ಟೆಲ್ಲ ಸಮಸ್ಯೆಗಳು ಇರ್ತಿರಲಿಲ್ಲ. ಜೋರಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ಕೇಳಿಸಿಕೊಂಡು ಇನ್ನೂ ಸುಮ್ಮನೆ ಕೂರಲು ಅವನಿಂದ ಸಾಧ್ಯವಾಗಲಿಲ್ಲ. ಹಾಗಾಗಿ ಕಣ್ತೆರೆದ ಮಿಥುನ್ ತಟ್ಟನೆ ಅಳು ನಿಲ್ಲಿಸಿದವಳಿಗೆ ಅವನು ತಾನಾಡಿರುವ ಅಷ್ಟು ಮಾತುಗಳನ್ನು ಕೇಳಿಸಿಕೊಂಡಿರಬಹುದು ಎನ್ನುವ ಅನುಮಾನ ಹುಟ್ಟಿತು. ಅವನ ಕಂಬನಿ ತುಂಬಿದ ಕಣ್ಣುಗಳನ್ನು ನೋಡುತ್ತಲೇ ಅವಳ ಅನುಮಾನಕ್ಕೆ ಉತ್ತರ ಸಿಕ್ಕಿತು. ಹೌದು, ಮಿಥುನ್ ನನ್ನ ಮಾತು ಕೇಳಿಸಿಕೊಂಡಿದ್ದಾರೆ. ಅವರ ಕಣ್ಣೀರು ಅವರ ಪಶ್ಚಾತ್ತಾಪದ ಸಲುವಾಗಿ ಇರುವುದು. ಅವಳು ಪ್ರತಿಕ್ರಿಯೆ ನೀಡುವ ಮುನ್ನವೇ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಅವಳ ಕಣ್ಣಲ್ಲಿ ಕಣ್ಣೀರು ನೋಡಿದ ಮಿಥುನ್, ರಾಶಿ, ನನಗರ್ಥವಾಗುತ್ತದೆ, ನಾವು ದ್ವೇಷಿಸುತ್ತಿರುವ ವ್ಯಕ್ತಿಯತ್ತಲೇ ನಾವು ಆಕರ್ಷಿತರಾದರೆ ಹೇಗಾಗುತ್ತದೆ ಎಂದು. ಆದರೆ ಜೀವನ ಎಲ್ಲ ಸಲವೂ ನಾವು ನಿರ್ಧಾರವನ್ನು ಬದಲಿಸಿಕೊಳ್ಳುವ ಅವಕಾಶ ಕೊಡುವುದಿಲ್ಲ. ಹಾಗಾಗಿ ಪರಿಸ್ಥಿತಿಯ ಜೊತೆ ಜೊತೆಯೇ ನಾವು ಸಾಗಬೇಕು. ನನ್ನಿಂದ ಡೈವರ್ಸ್ ತೆಗೆದುಕೊಳ್ಳುವ ನಿನ್ನ ನಿರ್ಧಾರ ಸರಿಯಾಗಿಯೇ ಇದೆ. ಅದಕ್ಕೆ ನಾನು ನಿನ್ನ ಜೊತೆಯಲ್ಲಿ ನಿಂತಿರುತ್ತೇನೆ. ನಮ್ಮ ನಡುವೆ ಏನೇ ನಡೆದರೂ ಸರಿಯೇ. ಈ ಸಮಯದಲ್ಲಿ ನಮ್ಮ ಜೀವನದ ಮುಖ್ಯ ಕಾಲಘಟ್ಟದಲ್ಲಿ ನಾವಿಬ್ಬರು ಜೊತೆಯಾಗಿ ಇದ್ದೇವೆ. ಮುಂದೆ ಯಾವಾಗಲಾದರೂ ನಿನಗೆ ಡೈವರ್ಸ್ ಪ್ರಕ್ರಿಯೆಯನ್ನು ಮುಂದುವರಿಸಲು ಇಷ್ಟವಾಗದಿದ್ದರೆ ನಾನು ನಿನ್ನ ಜೊತೆಯಲ್ಲಿ ಇರುತ್ತೇನೆ. ನಿನ್ನ ನಿರ್ಧಾರವನ್ನು ನಾನು ಗೌರವಿಸುತ್ತೇನೆ. ನೀನು ನನಗೆ ಬೇಕು. ನನ್ನ ಜೀವನಕ್ಕೆ ನೀನು ಬೇಕು ರಾಶಿ. ನಾನು ನಿನಗೆ ಕೊಟ್ಟ ನೋವು, ಈ 3 ವರ್ಷಗಳಲ್ಲಿ ನೀನು ಅನುಭವಿಸಿದ ನೋವಿಗೆಲ್ಲ ಮದ್ದಾಗಲು ಬಯಸುತ್ತೇನೆ. ನಾನು ನಿನಗೆ ಸಿಗಬೇಕಾದ ಪ್ರೀತಿ ಗೌರವಗಳನ್ನು ನಾನು ಕೊಡುತ್ತೇನೆ. ಆದರೆ ನಿನಗೆ ಇಷ್ಟವಿದ್ದರೆ ಮಾತ್ರ. ನಾನು ಏನು ಹೇಳುತ್ತಿದ್ದೇನೆ ಎಂದು ನಿನಗೆ ಅರ್ಥವಾಗುತ್ತಿದೆಯಾ? ಅವಳು ನುಂಗಿಕೊಳ್ಳಲಾರದೆ ಬಿಕ್ಕಿದ ರಾಶಿ ಅವನ ಮಡಿಲಲ್ಲಿ ತಲೆ ಇಟ್ಟಳು. ಅವಳ ತಲೆಯನ್ನು ಮೃದುವಾಗಿ ನೆರವೇರಿಸುತ್ತಾ ಅವಳ ಕೆನ್ನೆಯ ಮೇಲಿದ್ದ ಪುಡಿ ಕೂದಲನ್ನು ಅವಳ ಕಿವಿಯ ಹಿಂದೆ ಸಿಕ್ಕಿಸಿದ ಮಿಥುನ್ ಅವನು ಮಾಡುತ್ತಿರುವ ಕೆಲಸಕ್ಕೆ ಅಡ್ಡಿಪಡಿಸಿದ್ದವಳಿಗೆ ಆಶ್ಚರ್ಯವಾಗಿತ್ತು. ಯಾವ ವ್ಯಕ್ತಿ ತನಗೆ ನೋವು ಕೊಟ್ಟಿದ್ದಾನೋ ಇಂದು ಅದೇ ವ್ಯಕ್ತಿಯ ಮಡಿಲಲ್ಲಿ ತನಗೆ ನೆಮ್ಮದಿ ಸಿಗುತ್ತಿದೆಯಲ್ಲ ಎಂದು ಕಣ್ಮುಚ್ಚಿ ಅವನ ಕುರಿತೇ ಯೋಚಿಸುತ್ತಲೇ ಕ್ಷಣ ಮಾತ್ರದಲ್ಲಿ ನಿದ್ದೆಗೆ ಜಾರಿದಳು. ಅವಳು ನಿದ್ದೆ ಹೋಗಿರುವುದು ಅರಿವಾಗುತ್ತದೆ. ಅವಳನ್ನು ಎತ್ತಿಕೊಂಡು ಹೋಗಿ ಹಾಸಿಗೆಯ ಮೇಲೆ ಮಲಗಿಸಿದ. ಬೆಡ್ಶೀಟ್ ಹೊದಿಸಿ ಲೈಟ್ ಆಫ್ ಮಾಡಿದ. ತನ್ನೊಡನೆ ಒಂದೇ ಹಾಸಿಗೆಯಲ್ಲಿ ಹಂಚಿಕೊಳ್ಳುವುದು ಅವಳಿಗೆ ಇಷ್ಟವಾಗುವುದಿಲ್ಲ ಎಂದು ಊಹಿಸಿದ ಮಿಥುನ್ ರೂಮಿನಲ್ಲಿದ್ದ ಸೋಫಾದತ್ತ ಹೋದ. ಅವಳ ಮನಸ್ಸಿಗೆ ನೋವಾಗುವಂತೆ ಇನ್ನೆಂದೂ ನಡೆದುಕೊಳ್ಳಬಾರದೆಂದು ತೀರ್ಮಾನಿಸಿ ಸೋಫಾದ ಮೇಲೊರಗಿ ಅವಳನ್ನೇ ಕಣ್ತುಂಬಿಕೊಳ್ಳುತ್ತಾ ಮಲಗಿದ. ಬೆಳಿಗ್ಗೆ ಎಚ್ಚರವಾಗುತ್ತಲೇ ತಟ್ಟನೆ ಎದ್ದು ಕುಳಿತವಳಿಗೆ ಹಿಂದಿನ ರಾತ್ರಿ ನಡೆದ ಮಾತುಕತೆಯೆಲ್ಲ ಕಣ್ಮುಂದೆ ಮೂಡಿ ಬಂತು. ಮಿಥುನ್ ಪಕ್ಕದಲ್ಲಿ ಮಲಗಿರಬಹುದು ಎಂದು ಹಾಸಿಗೆಯ ಇನ್ನೊಂದು ಬದಿ ನೋಡಿದವಳಿಗೆ ಅವನಲ್ಲಿ ಇಲ್ಲ ಎಂದು ಅರಿವಾಯಿತು. ಹಾಗೆ ಸುಕ್ಕುಗಟ್ಟದ ಶೀಟ್ ಅನ್ನು ನೋಡುತ್ತಲೇ ಮಿಥುನ್ ರಾತ್ರಿ ತನ್ನ ಪಕ್ಕದಲ್ಲಿ ಮಲಗಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಂಡವಳು ಅವನು ಎಲ್ಲಿರಬಹುದು ಎನ್ನುತ್ತಾ ರೂಮಿನ ತುಂಬೆಲ್ಲ ಕಣ್ಣಾಡಿಸಿದಳು. ಬಹುಶಃ ಬಾಲ್ಕನಿಯಲ್ಲಿ ಇರಬಹುದು ಎಂದು ಊಹಿಸಿ ಬಾಲ್ಕನಿಯತ್ತ ನಡೆದಳು. ಅವಳ ಊಹೆಯಂತೆ ಅಲ್ಲೇ ಇದ್ದವ ತನ್ನ ಹೂವಿನ ಗಿಡಗಳಿಗೆ ನೀರುಣಿಸುವುದರಲ್ಲಿ ವ್ಯಸ್ತನಾಗಿದ್ದ. ತನ್ನ ಹಿಂದೆ ಯಾರೋ ಬಂದು ನಿಂತಿರುವುದು ಅರಿವಿಗೆ ಬಂದ ತಕ್ಷಣ ಹಿಂತಿರುಗಿ ನೋಡಿದ Mithun. Good morning. Good morning Mithun. ನೀವು ಹೂವಿನ ಗಿಡಕ್ಕೆ ನೀರು ಹಾಕುತ್ತಿದ್ದೀರಾ? ಹೌದು, ನನಗೆ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ. ಓಹೋ, ಆದರೆ ನೀವು ಗೆಸ್ಟ್ ಹೌಸಿನಲ್ಲಿ ಇರುವಾಗ ಈ ಕೆಲಸ ಮಾಡಿರುವುದನ್ನು ನಾನೆಂದೂ ನೋಡಿಲ್ಲ. ಅವಳ ಮಾತಿಗೆ ನಸುನಕ್ಕ ಸುಮ್ಮನಾದ ಮಿಥುನ್. ರಾಶಿ ರೂಮಿನ ಒಳಗೆ ಹಿಂತಿರುಗಿದಾಗ ಮಿಥುನ್ ಸಹ ಅವಳನ್ನು ಹಿಂಬಾಲಿಸಿದ. ನಾವು ಆದಷ್ಟು ಬೇಗ ಮನೆಗೆ ಹಿಂತಿರುಗಿ ಹೋಗೋಣ. ಬಾಗಿಲು ಬಡಿಯುವ ಶಬ್ದ ಕೇಳಿದಾಗ ಮಿಥುನ್ ಮುಂದೆ ಹೋಗಿ ಬಾಗಿಲು ತೆರೆದ. ಒಳಗೆ ಬಂದ ಅಕ್ಷರ ಗುಡ್ ಮಾರ್ನಿಂಗ್ ಗೈಸ್ ಎನ್ನುತ್ತಾ ರಾಶಿಯನ್ನು ಅಪ್ಪಿಕೊಂಡು I am sorry ಎಂದು ಅವಳ ಕಿವಿಯಲ್ಲಿ ಪಿಸು ನುಡಿದಳು. ಅವಳ ಅಪ್ಪುಗೆಯಿಂದ ಬಿಡಿಸಿಕೊಂಡ ರಾಶಿ ಅವಳ ಮುಖವನ್ನೇ ನೋಡಿದರೆ ಮಿಥುನ್ ಸಹ ಅಚ್ಚರಿಯಿಂದ ಅವಳತ್ತಲೇ ನೋಡುತ್ತಿದ್ದ. ರಾಶಿ, ಸಾರಿ ಯಾಕೆ ಕೇಳ್ತಿರೋದು? ಅಕ್ಷರ, ನಿನ್ನೆ ರಾತ್ರಿ ನಿನ್ನೊಡನೆ ಹೊರಟಾಗಿ ಮಾತನಾಡಿದ್ದಕ್ಕೆ. ರಾಶಿ, ಪರವಾಗಿಲ್ಲ, ಅದಕ್ಕೆಲ್ಲ ಕ್ಷಮೆ ಕೇಳುವ ಅಗತ್ಯವಿಲ್ಲ. ನೀವು ಹೇಳಿದ್ದರಲ್ಲಿ ಎಲ್ಲೋ ಒಂದು ಕಡೆ ಸತ್ಯವೂ ಇತ್ತಲ್ಲ. ಹೋಗಲಿ ಬಿಡಿ, ಅದರ ಕುರಿತು ಮತ್ತು ಚರ್ಚೆ ಬೇಡ. ನಾನು ಸ್ನಾನ ಮಾಡಬೇಕು. ಅಕ್ಷರ, ಸರಿ. ಇನ್ನು 3 ದಿನ ಇಲ್ಲಿ ಬೇರೆ ಬೇರೆ ಶಾಸ್ತ್ರಗಳನ್ನು ಮಾಡುತ್ತಾರೆ, ಅದನ್ನು ಮರೆಯಬೇಡ. ರಾಶಿ, ನನಗೆ ನೆನಪಿದೆ ಎಂದವಳು ಬಾತ್ರೂಮ್ ಒಕ್ಕರೆ ಮಿಥುನ್ ಮತ್ತೆ ಅಕ್ಷರ ಹಾಸಿಗೆಯ ಮೇಲೆ ಕುಳಿತರು. ಅಕ್ಷರ, ಇನ್ನು 3 ದಿನ ಮಾಡಲು ಇನ್ನೇನೇನು ಬಾಕಿ ಉಳಿದಿದೆ? ಅಕ್ಷರ, ಹಾ, ಅಜ್ಜಿಯದು ಏನೇನೋ ಶಾಸ್ತ್ರಗಳಿವೆಯಂತೆ. ಅದರಲ್ಲಿ ಮುಖ್ಯವಾಗಿ ಭಾವಿ ಪತ್ನಿಗೆ ಗಂಡಿನ ಮನೆಯವರು ಬಳೆ ತೊಡಿಸುವ ಶಾಸ್ತ್ರವಿದೆ ಅಂತೆ. ಮತ್ತೆ ಬಳೆಯನ್ನು ಆಯ್ಕೆ ಮಾಡುವುದು ಮದುಮಗ. ಹಾಗೆ ಮದುವೆ ಮುಗಿಯುವವರೆಗೂ ನಾನು ಅದನ್ನು ತೊಟ್ಟುಕೊಳ್ಳಬೇಕು. ಮತ್ತೆ ಹಾದಿ ಆಯ್ಕೆ ಏನೆನ್ನುವುದು ನನಗೆ ಗೊತ್ತು. ಅವನ ಜೀವನದಲ್ಲಿ ಬೆಸ್ಟ್ ಅಂತ ಏನಾದರೂ ಆರಿಸಿದರೆ ಅದು ನನ್ನನ್ನು ಮಾತ್ರ. ಅದನ್ನು ಬಿಟ್ಟರೆ ಅವನೆಲ್ಲ ಆಯ್ಕೆಗಳು ಡಬ್ಬ ತರಹ ಇರುತ್ತೆ. ಮಿಥುನ್, ಪ್ಲೀಸ್, ನೀನು ಅವನಿಗೆ ಸಹಾಯ ಮಾಡ್ತೀಯಾ? ನನ್ನ ಟೇಸ್ಟ್ ಏನಂತ ನಿನಗೆ ಚೆನ್ನಾಗಿ ತಿಳಿದಿದೆ, ಪ್ಲೀಸ್. ಸ್ವಲ್ಪ ಹೊತ್ತು ಯೋಚಿಸಿದ ಮಿಥುನ್ ಏನನ್ನು ಲೆಕ್ಕ ಹಾಕಿ ಒಪ್ಪಿಗೆ ಸೂಚಿಸಿದ. ರಾಶಿಯನ್ನು ಗೆಸ್ಟ್ ಹೌಸಿಗೆ ಬಿಟ್ಟ ಮಿಥುನ್ ಆಫೀಸಿಗೆ ಹೊರಟು ಹೋಗಿದ್ದ. ಒಂಟಿಯಾಗಿ ಮನೆಯಲ್ಲಿ ಕುಳಿತಿದ್ದ ರಾಶಿ ಯಾವುದೋ ವಿಷಯದ ಕುರಿತು ಆಳವಾಗಿ ಯೋಚಿಸುತ್ತಿದ್ದಳು. ನಿಜ ಹೇಳಬೇಕೆಂದರೆ ಮದುವೆಯಾದಾಗಿನಿಂದ ಸಹ ಗಂಡನ ಒಳಿತಿಗಾಗಿ ವರ್ಷಕ್ಕೆರಡು ಬಾರಿ ಅಂತ ಉಪವಾಸ ಮಾಡುತ್ತಿದ್ದಳು, ಮದುವೆಯಾದ ಬೇರೆ ಹೆಂಗಸರ ಹಾಗೆಯೇ. ಆದರೆ ಇದರ ಕುರಿತು ಮನೆಯವರಿಗೆ ತಿಳಿಸಲು ಹೋಗಿರಲಿಲ್ಲ ಅಷ್ಟೆ. ತನ್ನ ಮತ್ತೆ ಮಿಥುನ್ ನಡುವಿನ ಸಂಬಂಧ ಹಾಳಾಗಿರುವಾಗ ಸಹ ತಾನು ಅವರ ಸಲುವಾಗಿ ಉಪವಾಸ ಮಾಡುತ್ತಿದ್ದೇನೆ ಎಂದು ತಿಳಿದು ಮನೆಯವರು ನೋವು ಪಡುವುದು ಬೇಡವೆಂದು ಅವರಿಂದ ಈ ವಿಷಯ ಮುಚ್ಚಿಟ್ಟಿದ್ದಳು. ಪ್ರತಿ ಸಲದ ಹಾಗೆ ಈ ಸಲವೂ ಉಪವಾಸ ಮಾಡುವವಳಿದ್ದಳು. ಅದಕ್ಕೆ ಈ ಸಲ ಮಿಥುನ್ ಮನೆಯವರಲ್ಲಿ ಯಾರಾದರೂ ಸಹಾಯ ತೆಗೆದುಕೊಳ್ಳಬೇಕು ಅನಿಸಿತು ಅವಳಿಗೆ. ಅದಕ್ಕೂ ಕಾರಣವಿತ್ತು. ಮಿಥುನ್ ಸಲುವಾಗಿ ಉಪವಾಸ ಮಾಡುವಾಗ ಅವರದೇ ಮನೆಯವರು ಯಾರಾದರೂ ನನ್ನ ಜೊತೆ ಇದ್ದರೆ ಚೆನ್ನಾಗಿರುತ್ತಿತ್ತು ಅಂತ ಅಷ್ಟೆ. ಈ ವಿಷಯದಲ್ಲಿ ಗೌರಿ ಅಥವಾ ಅಕ್ಷರಾಳ ಸಹಾಯ ತೆಗೆದುಕೊಳ್ಳುವ ಮನಸ್ಸಿಲ್ಲ ಅವಳಿಗೆ. ಒಂದೊಮ್ಮೆ ಅವರಿಗೆ ವಿಷಯ ತಿಳಿದರೆ ಸುಮ್ಮನೆ ಅವರಿಂದ ರೇಗಿಸಿಕೊಳ್ಳಬೇಕಾಗುತ್ತದೆ ಎಂದು. ಕೊನೆಗೆ ಅವಳ ಮುಂದಿದ್ದ ಆಯ್ಕೆ ಸಹನಾ. ಸಹನಾಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದಳು ರಾಶಿ. ತಕ್ಷಣವೇ ಅವಳ ಮಾತಿಗೆ ಒಪ್ಪಿಕೊಂಡ ಸಹನಾ ತಾನು ಉಪವಾಸ ಮಾಡುತ್ತಿರುವುದಾಗಿಯೂ ಮತ್ತೆ ಇಬ್ಬರು ಜೊತೆಯಾಗಿ ದೇವಸ್ಥಾನಕ್ಕೆ ಹೋಗೋಣ ಎಂದು ಹೇಳಿದಾಗ ನೆಮ್ಮದಿಯಾಯಿತು ರಾಶಿಗೆ.
ಮಿಥುನ್ ತನ್ನ ಕೆಲಸದಲ್ಲಿ ಮುಳುಗಿದ್ದರೆ ಸತೀಶ್ ತನ್ನ ಹೊಸ ಗೆಳತಿಯೊಂದಿಗೆ ಮಾತುಕತೆಯಲ್ಲಿ ಮುಳುಗಿದ್ದ. ಸತೀಶ್, ಇಲ್ಲ ಡಾರ್ಲಿಂಗ್, ನಿಂಗೆ ಗೊತ್ತಲ್ವಾ ಇತ್ತೀಚೆಗೆ ನಾನೆಷ್ಟು ಕೆಲಸದಲ್ಲಿ ಬ್ಯುಸಿ ಇದ್ದೇನೆ ಅಂತ. ಮತ್ತೆ ನನಗೆ ಈ ಪೂಜೆ, ದೇವಸ್ಥಾನ ಇದರಲ್ಲೆಲ್ಲ ಆಸಕ್ತಿ ಇಲ್ಲ. ಇಲ್ಲ ಸತೀಶ್, ನಾನು ನೋಡಿದರೆ ನನ್ನ ಗಂಡನಾಗುವವರ ಆಯುಷ್ಯ ವೃದ್ಧಿಯಾಗಲಿ ಅಂತ ಉಪವಾಸ ಮಾಡ್ತಿದ್ದೀನಿ. ನಾಳೆ ನನ್ನ ಜೊತೆ ದೇವಸ್ಥಾನಕ್ಕೆ ಬರಲೇಬೇಕು. ಸತೀಶ್, ಸರಿ, ಇವತ್ತು ರಾತ್ರಿ ಡಿಸೈಡ್ ಮಾಡಿ ನಿನಗೆ ಹೇಳ್ತೀನಿ. ಹೌದು, ನಿನ್ನ ಉಪವಾಸ ಮುಗಿಸಲು ನಾನು ಬಂದರೆ ನನಗೇನು ಸಿಗುತ್ತದೆ? ಅವನ ಗರ್ಲ್ಫ್ರೆಂಡ್ ಕೋಪದಿಂದ, ನಿಮಗೆ ನಾನೇನಾದರೂ ಕೊಡುವ ಅವಶ್ಯಕತೆ ಏನಿದೆ ಸತೀಶ್? ನಿಮ್ಮ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಉಪವಾಸ ಇರುವುದು ನಾನು. ಅಷ್ಟು ಸಾಕಾಗಲ್ವ ನಿಮಗೆ? ನೀವು ಸಹ ಉಪವಾಸ ಮಾಡಿ, ಆಗ ಗೊತ್ತಾಗುತ್ತೆ. ಮಿಥುನ್ ಎದುರಿನಲ್ಲಿ ಫೋನಿನಲ್ಲಿ ಅವಳಿಗೊಂದು ಮುತ್ತು ರವಾನಿಸಿದ. ಅದಕ್ಕೆ ಅಲ್ವಾ ನಾನು ನಿನ್ನನ್ನು ಪ್ರೀತಿ ಮಾಡುತ್ತಿರುವುದು ಬೇಬಿ. ಯಾವಾಗ ನೋಡಿದರೂ ಕರೆಕ್ಟಾಗಿ ನೇರವಾಗಿ ಮಾತಾಡ್ತೀಯ. ಪ್ರೀತಿ ಮಾಡುವುದರಲ್ಲೂ ಮತ್ತೆ ವ್ಯಂಗ್ಯ ಮಾಡುವುದರಲ್ಲೂ ನಿನಗೆ ಸರಿಸಾಟಿ ಯಾರೂ ಇಲ್ಲ ಬಿಡು. ಅವರಿಬ್ಬರ ನಡುವಿನ ಮಾತುಕತೆಯಿಂದ ಮಿಥುನ್ ಅಸಹನೆಗೊಂಡ. ಆದರೆ ಅವನೇನು ಮಾಡಲು ಸಾಧ್ಯವಿತ್ತು ಹೇಳಿ? ಸುಮ್ಮನೆ ತನಗೆ ರಾಶಿಯಿಂದ ಏನಾದರೂ ಮೆಸೇಜ್ ಅಥವಾ ಕರೆ ಬಂದಿದೆಯಾ ಎಂದು ಪರಿಶೀಲಿಸಿದ. ಆದರೆ ಏನೂ ಬಂದಿರಲಿಲ್ಲ. ಕರೆ ಕತ್ತರಿಸಿ ಮಿಥುನ್ನತ್ತ ನೋಡಿದ ಸತೀಶ್, ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ? ಫೋನ್ ಪಕ್ಕಕ್ಕಿಟ್ಟ ಮಿಥುನ್ ಲ್ಯಾಪ್ಟಾಪ್ ಕುಟ್ಟುತ್ತಾ ಅದನ್ನು ಮುಂದುವರಿಸಿ, ಇಲ್ಲ, ನಾನು ಟೈಮ್ ನೋಡ್ತಿದ್ದೆ ಅಷ್ಟೆ. ನಿಜ, ನಿನ್ನ ಲ್ಯಾಪ್ಟಾಪಲ್ಲಿ ಟೈಮ್ ಬರಲ್ವಾ? ಮಾಡುತ್ತಿರುವ ಕೆಲಸ ನಿಲ್ಲಿಸಿ ಮೊಬೈಲ್ನಲ್ಲಿ ಟೈಮ್ ನೋಡುವ ಅವಶ್ಯಕತೆ ಏನಿತ್ತು ಹೇಳು? ಸತೀಶ್, ನಿಲ್ಲಿಸ್ತೀಯಾ? ಏನನ್ನು ನಿಲ್ಲಿಸಬೇಕು? ಸಾಕು, ಓವರಾಗಿ ಹಾಡಬೇಡ. ನಾನಿವತ್ತು ಬೇಗ ಹೋಗ್ತಿದ್ದೀನಿ. ಆದಿಗೆ ಬಳೆ ತೆಗೆದುಕೊಳ್ಳುವುದಕ್ಕೆ ಸಹಾಯ ಮಾಡಬೇಕು. ಬಳೆ ತೆಗೆದುಕೊಳ್ಳುವುದಕ್ಕ? ಯಾರಿಗೋ? ಆದಿ ಅಕ್ಷರ ಸಲುವಾಗಿ ಬಳೆ ತೆಗೆದುಕೊಳ್ಳುತ್ತಿದ್ದಾನೆ. ಮತ್ತೆ ಬಳೆ ವಿಷಯದಲ್ಲಿ ಅವನ ಟೇಸ್ಟ್ ಕೆಟ್ಟದಾಗಿದೆ ಅಂತೆ, ಸರಿನಾ? ಓಹೋ, ನೀನು ವಾಪಸ್ ಬಂದ ಮೇಲೆ ನನಗೆ ಸಹ ಬಿಲ್ ತೋರಿಸು ಆಯಿತಾ? ನುಲಿಯುತ್ತಾ ಹೇಳಿದ ಸತೀಶ್. ಅದು ನೀನು ಎಷ್ಟು ಸೆಟ್ ಬಳೆ ತೆಗೆದುಕೊಳ್ತೀಯಾ ಅಂತ ನೋಡುವುದಕ್ಕೆ. ಅದರಲ್ಲಿ ನೀನೇನಾದರೂ ಎಕ್ಸ್ಟ್ರಾ ಸೆಟ್ ಬಳೆ ತೆಗೆದುಕೊಂಡಿದ್ದೀಯಾ ಎನ್ನುವುದು ಗೊತ್ತಾದರೆ ನೀನು ಯಾರ ಸಲುವಾಗಿ ಬಳೆ ತೆಗೆದುಕೊಳ್ಳುತ್ತಿದ್ದೀಯಾ ಅಂತ ನಾನು ಊಹೆ ಮಾಡಿಕೊಳ್ಳಬಹುದಲ್ಲ ಅಂತ ಅವಸರದಿಂದ ಅಲ್ಲಿಂದ ಓಡಿ ಹೋದ. ಸಹನಾ, ನಾನು ಉಪವಾಸ ಇರುವ ವಿಷಯ ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗೂ ತಿಳಿಯಬಾರದು, ಅರ್ಥ ಆಯ್ತಾ? ನನ್ನ ಮೇಲೆ ನಂಬಿಕೆ ಇಡಿ, ಬೇರೆಯವರಿಗೆ ತಿಳಿಯದ ಹಾಗೆ ಜಾಗ್ರತೆ ವಹಿಸುತ್ತೇನೆ. ಆದರೆ ಸಹನಾ, ನೀನು ಉಪವಾಸ ಮಾಡುತ್ತಿರುವ ವಿಷಯವನ್ನು ಕೊನೆ ಪಕ್ಷ ಭಾವನವರಿಗೂ ತಿಳಿಸುವುದಿಲ್ವಾ? ಸ್ವಲ್ಪ ಹೊತ್ತು ಆಲೋಚಿಸಿ, ಇಲ್ಲ ಸಹನಾ, ಅವರಿಗೆ ತಿಳಿಯುವುದು ನನಗೆ ಇಷ್ಟವಿಲ್ಲ. ಪ್ರತಿ ಸಲದ ಹಾಗೆ ನಾನು ಉಪವಾಸ ಮಾಡಿ ನಾನೇ ಉಪವಾಸವನ್ನು ಕೊನೆಗೊಳಿಸುತ್ತೇನೆ.
ಮದುವೆಯಾಗಿರುವಾಗ ಮಾಡುವ ಕೊನೆಯ ಉಪವಾಸವಿದಿರಬಹುದು. ಡೈವರ್ಸ್ ನಡೆದ ನಂತರ ಇದೆಲ್ಲ ನಿಲ್ಲಿಸುತ್ತೇನೆ. ರಾಶಿಯಿಂದ ಬಂದ ಉತ್ತರ ಕೇಳಿ ಸಹನಾಗೆ ಬೇಸರವಾಯಿತು. ಮಿಥುನ್ ಮತ್ತೆ ರಾಶಿ ಬೇರೆ ಬೇರೆಯಾಗುವುದು ಅವಳಿಗೆ ಬೇಡವಾಗಿತ್ತು. ಆದರೆ ಈ ವಿಷಯದ ಕುರಿತು ಸಲಹೆ ಕೊಡುವಷ್ಟು ಇನ್ನೂ ರಾಶಿಗೆ ಹತ್ತಿರವಾಗದೆ ಇರುವುದರಿಂದ ಮೌನ ವಹಿಸಿದ್ದಳು ಅದರ ಕುರಿತು. ಆಗಲೇ ಬಾಗಿಲು ಬಡಿಯುತ್ತಿರುವ ಶಬ್ದ ಕೇಳಿಸಿದಾಗ ಸಹನಾ, ಮಿಥುನ್ ಬಂದರು ಅಂತ ಕಾಣಿಸುತ್ತೆ, ನಾನು ನಾಳೆ ನಿಮ್ಮನ್ನು ನಿಮ್ಮ ತವರಿನಲ್ಲೇ ಭೇಟಿ ಆಗ್ತೀನಿ, ಅಲ್ಲೇ ತಯಾರಾಗಿ ನಿಮ್ಮ ಮನೆಯಿಂದಲೇ ದೇವಸ್ಥಾನಕ್ಕೆ ಹೋಗೋಣ, ಬಾಯ್. ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿ ಕರೆಯನ್ನು ಅಂತ್ಯಗೊಳಿಸಿದಳು ಸಹನಾ. ರಾಶಿಯತ್ತ ತಿರುಗಿ ನೋಡಿದಾಗ ಬಾಗಿಲಲ್ಲಿ ನಿಂತು ಇವಳತ್ತಲೇ ಅನುಮಾನದಿಂದ ನೋಡುತ್ತಿದ್ದ ಮಿಥುನ್, ನೀನು ಯಾರ ಜೊತೆ ಅಷ್ಟು ಅವಸರ ಅವಸರದಲ್ಲಿ ಮಾತನಾಡುತ್ತಿದ್ದಿದ್ದು? ಅವನಿಗೆ ಬೆನ್ನು ಹಾಕಿ ನಿಂತ ರಾಶಿ, ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದೆ ಎಂದವಳು ಕಣ್ಣೀರು ಒರೆಸಿಕೊಂಡಳು. ಅವಳು ಕಣ್ಣೀರು ಒರೆಸಿಕೊಳ್ಳುವುದನ್ನು ಗಮನಿಸಿದ ಮಿಥುನ್ಗೆ ಅವಳೇಕೆ ಅಳುತ್ತಿದ್ದಾಳೆ ಎಂದು ಗೊಂದಲವಾಯಿತು. ಅವಳ ಸನಿಹ ಬಂದು ಅವಳನ್ನು ತನ್ನತ್ತ ತಿರುಗಿಸಿಕೊಂಡ ಮಿಥುನ್, ನೀನು ಅಳ್ತಿದ್ದೀಯಾ? ಯಾಕೆ, ಏನಾಯಿತು? ಏನಿಲ್ಲ, ನೀವು ಇವತ್ತು ಬಂದಿದ್ದು ಲೇಟಾಯಿತು, ಏನಾದರೂ ಮುಖ್ಯವಾದ ಕೆಲಸವಿತ್ತಾ? ನಾನಿವತ್ತು ತಡವಾಗಿ ಬಂದಿದ್ದೇಕೆ ಎನ್ನುವುದು ನೆನಪಿಸಿಕೊಂಡ ಮಿಥುನ್, ಆದಿ ಸಲುವಾಗಿ ಬಳೆಕೊಳ್ಳಲು ಹೋಗಿದ್ದನಲ್ಲ, ಹಾಂ ಸ್ವಲ್ಪ ಕೆಲಸವಿತ್ತು. ನೀನು ಊಟ ಮಾಡಿದ್ಯಾ? ಇಲ್ಲ, ನನಗೆ ಹಸಿವಾಗ್ತಿಲ್ಲ, ಬೇಕಿದ್ದರೆ ನಿಮಗೆ ಊಟ ಬಡಿಸ್ತೀನಿ ಎಂದವಳು ಅಲ್ಲಿಂದ ಹೋದರೆ ಮಿಥುನ್ ಸಹ ಬಟ್ಟೆ ಬದಲಾಯಿಸಲು ತನ್ನ ಕೋಣೆಯತ್ತ ನಡೆದ. ಮಿಥುನ್ ಕೆಲಸಕ್ಕೆ ಹೋಗಲು ತಯಾರಾಗುತ್ತಿದ್ದ. ಬೆಳಗ್ಗೆ ಬೆಳಗ್ಗೆ ರಾಶಿ ಕಾರಿನಲ್ಲಿ ಎಲ್ಲಿಗೋ ಹೋಗುತ್ತಿರುವುದನ್ನು ನೋಡಿದವನಿಗೆ ಅವಳು ತನಗೆ ಹೇಳದೆ ಹೊರಟು ಹೋದಳಲ್ಲ ಎನ್ನುವ ಕೋಪ. ಇತ್ತೀಚೆಗೆ ಅವಳ ವರ್ತನೆ ಅವನಲ್ಲಿ ಗೊಂದಲ ಹುಟ್ಟಿಸುತ್ತಿತ್ತು. ಇಬ್ಬರು ತಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳನ್ನು ಹಂಚಿಕೊಂಡ ಮೇಲೆ ಒಮ್ಮೊಮ್ಮೆ ಚೆನ್ನಾಗಿ ವರ್ತಿಸುವ ರಾಶಿ ಒಮ್ಮೊಮ್ಮೆ ಅಂತರವಿಟ್ಟು ನಡೆದುಕೊಂಡು ಗೊಂದಲ ಸೃಷ್ಟಿಸಿದಳು. ಆದರೆ ಅದಕ್ಕೆ ಕಾರಣ ಏನೆನ್ನುವುದು ಮಾತ್ರ ಅರಿವಾಗಲಿಲ್ಲ ಅವನಿಗೆ. ರೆಡಿಯಾಗಿ ಕೆಳಗೆ ಬಂದವನು ಅಡುಗೆಯವರಲ್ಲಿ ರಾಶಿ ಎಲ್ಲಿಗೆ ಹೋಗಿದ್ದು ಎಂದು ವಿಚಾರಿಸಿದ. ಸರ್, ಮೇಡಮ್ ಅವರ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿದರು. ಅಲ್ಲೇನೋ ಸ್ವಲ್ಪ ಕೆಲಸವಿದೆಯಂತೆ, ಸಂಜೆ ಹೊತ್ತಿಗೆ ಹಿಂತಿರುಗುವುದಾಗಿ ಹೇಳಿದ್ದಾರೆ. ಅವಳು ಯಾವ ಫ್ರೆಂಡ್ ಮನೆಗೆ ಹೋಗಿರಬಹುದು ಎಂದು ಗೊಂದಲವಾಯಿತು ಮಿಥುನ್ಗೆ. ಅವನ ಪ್ರಕಾರ ಇಲ್ಲಿರುವವರಲ್ಲಿ ಅವಳ ಆತ್ಮೀಯ ಗೆಳೆಯನೆಂದರೆ ಅದು ಶಕ್ತಿ ಮಾತ್ರ. ಶಕ್ತಿ ಮನೆಗೆ ಹೋಗಿರಬಹುದು ಎನ್ನುವ ಅನುಮಾನ ಮೂಡಿತು ಅವನ ಮನಸ್ಸಿನಲ್ಲಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.